ಇತ್ತ ಮೈಸೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅಬ್ಬರದ ಪ್ರಚಾರದಲ್ಲಿ ತೊಡಗಿದ್ದಾರೆ ಚಾಮುಂಡೇಶ್ವರಿಯಲ್ಲಿ ಎಂ ಲಕ್ಷ್ಮಣ್ ಪರವಾಗಿ ಯತೀಂದ್ರ ಮತಬೇಟೆ ನಡೆಸಿದ್ದಾರೆ ಇನ್ನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಂ ಲಕ್ಷ್ಮಣ್ ಅವರ ಪರವಾಗಿ ಯತೀಂದ್ರ ಸಿದ್ದರಾಮಯ್ಯ ಮತಬೇಟೆ ನಡೆಸಿದ್ದಾರೆ ಮೈಸೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಭರ್ಜರಿ ಪ್ರಚಾರಕ್ಕೆ ಇದೀಗ ಸಾಕಷ್ಟು ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಸಾರ್ವಜನಿಕರು ಉತ್ತಮ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಇನ್ನು ಪ್ರಚಾರದ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ಎಂ ಲಕ್ಷ್ಮಣ್ ವಾಗ್ದಾಣ ಹೂಡಿದ್ದಾರೆ ಬಿಜೆಪಿಯವರು ದೇಶವನ್ನ ಸಾಲದ ಸುಳಿಗೆ ನೂಕಿದ್ದಾರೆ ಅಭಿವೃದ್ಧಿ ಕೆಲಸ ಮಾಡದೆ ಬಿಜೆಪಿಯವರು ಬರೀ ಸುಳ್ಳುಗಳನ್ನು ಹೇಳ್ತಾರೆ ಬಡವರ ರಕ್ತ ಹೀರಿ ಶ್ರೀಮಂತರ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಆದರೆ ನಾವು ಜನಪರವಾಗಿ ಇದ್ದೀವಿ ಈ ಬಾರಿ ಕಾಂಗ್ರೆಸ್ ಗೆದ್ದೇ ಗೆಲ್ಲತ್ತೆ ಅಂತ ಮೈಸೂರಿನಲ್ಲಿ ಟಿವಿ ಫೈವ್ ಜೊತೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಮಾತನಾಡಿದ್ದಾರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರನ್ನ ನಮ್ಮ ಪ್ರತಿನಿಧಿ ಮಾತನಾಡಿದ ಮಾತನಾಡಿಸಿದ್ದಾರೆ ಏನ್ ಹೇಳಿದ್ದಾರೆ ಕೇಳಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಸಾಕಷ್ಟು ರಂಗನ್ನ ಪಡೆದುಕೊಂಡಿರ್ತಕ್ಕಂಥದ್ದು ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ ಆ ಮುಖ್ಯಮಂತ್ರಿಗಳ ಆಪ್ತರು ಕೂಡ ಆಗಿರುವಂತಹ ಎಂ ಲಕ್ಷ್ಮಣ್ ಸಾಕಷ್ಟು ಪ್ರಚಾರದಲ್ಲಿ ತೊಡಗಿದ್ದಾರೆ ಇಡೀ ಕ್ಷೇತ್ರವನ್ನು ಸಂಚರಿಸುವ ಮುಖಾಂತರ ತಮಗೆ ಆ ಬೆಂಬಲವನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಜೊತೆಗೆ ಯಾವ ಕಾರಣಕ್ಕಾಗಿ ಕೊಡಬೇಕಾಗಿದೆ ಇದೆಲ್ಲವನ್ನೂ ಕೂಡ ಮತದಾರರಿಗೆ ತಿಳಿಯಪಡಿಸುವ ಮುಖಾಂತರ ಮತಯಾಚನೆಯಲ್ಲಿ ತೊಡಗಿದ್ದಾರೆ ಈಗ ನಾನು ಒಟ್ಟಿಗೆ ಅವರಿದ್ದಾರೆ ನಾನು ಮಾತನಾಡಿಸ್ತಾ ಹೋಗ್ತೇನೆ ಸರ್ ಮುಖ್ಯವಾಗಿ ಹೆಂಗಿದೆ ರೆಸ್ಪಾನ್ಸ್ ಹೆಂಗಿದೆ ಇದೇ ಮೊದಲು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಿ ಜನ ಯಾವ ರೀತಿ ಅಲ್ಲ ಮೈಸೂರು ಕೊಡಗು ಲೋಕಸಭಾ ಈ ಭಾಳ ಪ್ರತಿಷ್ಠೆಯಾಗಿ ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮನೆ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬ್ರು ಎಲ್ಲ ತೆಗೆದುಕೊಂಡಿರುವಂಥದ್ದು ಗೊತ್ತಿರುವಂಥ ವಿಚಾರ ನಾನು ಹೊರಗಡೆಯಿಂದ ಬಂದಿರುವಂಥ ವ್ಯಕ್ತಿ ಅಲ್ಲ ನನ್ನ ವಿರುದ್ಧ ಯಾವುದೇ ಕಳಂಕ ಇಲ್ಲ ನನ್ನ ಕ್ಲೀನ್ ಇಮೇಜ್ ಇರುವಂಥ ಒಬ್ಬ ವ್ಯಕ್ತಿ ಮೈಸೂರುನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಜನಸಾಮಾನ್ಯರ ಪರವಾಗಿ ಅಭಿವೃದ್ಧಿ ಪರವಾಗಿ ಹೋರಾಟಗಳನ್ನು ಮಾಡ್ಕೊಂಡಿರುವಂಥ ವ್ಯಕ್ತಿ ಸೊ ನನಗೆ ಒಳ್ಳೆಯ ವಾತಾವರಣ ಇದೆ ಎಲ್ಲ ಕಡೆನೂ ನನಗೆ ಎಲ್ಲೂ ಅಪಸ್ವರ ಅನ್ನುವಂಥದ್ದಿಲ್ಲ ಯಾವ ಸಭೆಯಲ್ಲೂ ನನ್ನ ವಿರುದ್ಧ ಎಲ್ಲೂ ಯಾರೂ ಒಬ್ಬರು ವ್ಯಕ್ತಪಡಿಸ್ತಿಲ್ಲ ಬಹಳ ಖುಷಿ ಪಡ್ತಾ ಇದ್ದಾರೆ ನನಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿರುವಂಥದ್ದು ಸೊ ನೂರಕ್ಕೆ ನೂರಷ್ಟು ನಾವು ಗೆಲ್ತೀವಿ ಅನ್ನುವಂಥದ್ದು ನನಗೆ ಭರವಸೆ ಇದೆ ಕೆಲವು ಸಮುದಾಯದವರು ಓಪನ್ ಆಗಿ ಬಂದು ಅವರು ಅವರ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ ಇವತ್ತು ಒಂದು ಇನ್ಸಿಡೆಂಟ್ ಆಯಿತು ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮುದಾಯದ ಆಲ್ ಇಂಡಿಯಾ ಚೇರ್ಮನ್ ಅವರು ನಮಗೊಂದು ಪತ್ರವನ್ನು ಕೊಟ್ಟಿದ್ದಾರೆ ನನ್ನ ಸಪೋರ್ಟನ್ನು ನನಗೆ ಸಪೋರ್ಟ್ ಮಾಡಿ ಸೊ ಈ ಪತ್ರ ಓಪನ್ ಸ್ಟೇಜಲ್ಲಿ ಅವರೇ ಬಂದು ಬಿಡುಗಡೆ ಮಾಡಿ ಅನೌನ್ಸ್ ಮಾಡಿದ್ರು ಸೊ ಅವರು ಇಲ್ಲಿ ಬಹಳ ಸ್ಪಷ್ಟವಾಗಿ ಅಧ್ಯಕ್ಷರು ಹುಲಿಕಲ್ ಶಿವಲಿಂಗಯ್ಯ ಅನ್ನೋರು ಶಿವಗಂಗಯ್ಯ ಅನ್ನೋರು ಕೊಟ್ಟಿರುವಂಥ ಪತ್ರ ಈ ರೀತಿ ನನಗೆ ಎಲ್ಲ ಸಮುದಾಯದವರು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ ಒಂದು ಅವಕಾಶವನ್ನು ನನಗೆ ಸಿಗುವಂಥದ್ದು ಎಲ್ಲ ಸಂಪೂರ್ಣವಾದಂಥ ನಂಬಿಕೆ ಇದೆ ಸೊ ಅದರ ಬೇಸಿಸ್ ಮೇಲೆ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಮತದಾರರು ಏನ್ ಮಾಡ್ತಾರೆ ನೋಡೋಣ ಮುಖ್ಯಮಂತ್ರಿಗಳು ತಾವು ವಕ್ತಾರರಾಗಿ ಮಾಡಿದಂತಹ ಕಾರ್ಯ ಇರಬಹುದು ಅದು ನಿಮ್ಮ ಪಕ್ಷಕ್ಕೆ ಸಾಕಷ್ಟು ಲಾಭವನ್ನು ಮಾಡ್ಕೊಟ್ಟಿದೆ ಜೊತೆಗೆ ಎದುರಾಳಿ ಪಕ್ಷಗಳನ್ನ ಒಂದು ವೈಫಲ್ಯಗಳಿದ್ದಾವೆ ಇದನ್ನೆಲ್ಲವನ್ನೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ ಈ ಒಂದು ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸ್ವತಃ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ತಮ್ಮ ಪರವಾಗಿ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ ನಾನು ಪ್ರಾಮಾಣಿಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ವಕ್ತಾರನಾಗಿ ಕಳೆದ ಆರು ಏಳು ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಬಿಜೆಪಿ ಪಕ್ಷದ ವೈಫಲ್ಯಗಳು ಬಿಜೆಪಿ ಸರ್ಕಾರದ ವೈಫಲ್ಯಗಳನ್ನ ಅವರ ಕರ್ಮಕಾಂಡಗಳನ್ನ ಭ್ರಷ್ಟಾಚಾರಗಳನ್ನ ಮಾಧ್ಯಮದ ಮುಂದೆ ಬಂದು ಅಂಕಿ ಸಮಯ ಅಂಕಿ ಸಂಖ್ಯೆಗಳ ಸಮೇತ ದಾಖಲೆಗಳ ಸಮೇತ ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡಿದ್ದೀನಿ ನನಗೆ ಬಹಳ ಖುಷಿ ಆಗ್ತಾ ಇದೆ ಒಬ್ಬ ಕಾರ್ಯಕರ್ತನಿಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಗುರುತಿಸಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿರುವಂತಹ ಅದು ಪ್ರಮುಖವಾಗಿ ಸಿದ್ದರಾಮಯ್ಯವರು ಈ ಜಿಲ್ಲೆಯವರು ಅವರ ಸ್ವಕ್ಷೇತ್ರದಲ್ಲಿ ನನಗೆ ಸಿದ್ದರಾಮಯ್ಯ ಸಾಹೇಬರು ಅವಕಾಶ ಕೊಟ್ಟಿರುವಂಥದ್ದು ನನಗೆ ಬಹಳ ಹೆಮ್ಮೆ ಇದೆ ಆಮೇಲೆ ನಾನು ಒಬ್ಬ ಒಕ್ಕಲಿಗ ಸಮುದಾಯದವನು ಕಳೆದ ನಲವತ್ತೇಳು ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ನೀಡ್ತಾ ಇರುವಂಥದ್ದು ಒಕ್ಕಲಿಗ ಸಮುದಾಯದ ಮತದಾರರು ಜಾಸ್ತಿ ಇದ್ದಾರೆ ಬಟ್ ನಾನು ಯಾವತ್ತೂ ಒಂದು ಸಮುದಾಯಕ್ಕೆ ಒಂದು ಜಾತಿಗೆ ಗುರುತಿಸ್ಕೊಂಡನಲ್ಲ ಎಲ್ಲಾ ಸಮುದಾಯದ ಜೊತೆ ಹೋಗುವಂತ ವ್ಯಕ್ತಿ ಕಳೆದ ಹತ್ತು ವರ್ಷಗಳಿಂದ ಈ ಹಿಂದೆ ಇದ್ದಂತ ಬಿಜೆಪಿ ಸಂಸದರು ಏನೂ ಮಾಡಲಿಲ್ಲ ಬಡ ಕಿಡಿ ಹೊತ್ತು ಅಂತದೊಂದು ಬಿಟ್ರೆ ಬೇರೆ ಏನೂ ಮಾಡಲಿಲ್ಲ ನಾನು ನೆಕ್ಸ್ಟ್ ನನಗೊಂದು ಅವಕಾಶವನ್ನು ಮಾಡಿಕೊಟ್ಟರೆ ಐದು ವರ್ಷದ ಅವಧಿನಲ್ಲಿ ಕೇಂದ್ರ ಸರ್ಕಾರದಿಂದ ತರುವಂತಹ ಯೋಜನೆಗಳು ರಾಜ್ಯ ಸರ್ಕಾರದಿಂದ ಬರುವಂತ ಯೋಜನೆ ಒಟ್ಟಾರೆ ತೆಗೆದುಕೊಂಡೋಗಿ ಜನಸಾಮಾನ್ಯರಿಗೆ ತಿಳಿಸುವಂತದ್ದು ತಗೊಂಡು ತಗೊಂಡೋಗಿ ತಲುಪಿಸುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ರಾಜ್ಯ ಸರ್ಕಾರದ ಜೊತೆ ನಾವು ಕೆಲಸ ಮಾಡಬೇಕಾಗಿದೆ ರಾಜ್ಯ ಸರ್ಕಾರದ ರೆಪ್ರೆಸೆಂಟೇಟಿವ್ ಬೇರೆ ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ ಬೇರೆ ಆದರೆ ಎರಡು ಎರಡು ಕವಲ್ದಾರಿನಲ್ಲಿ ಹೋಗ್ತವೆ ಹೊರತು ಒಟ್ಟಾರೆ ಏನೂ ಮಾಡೋಕ್ಕಾಗಲ್ಲ ಬರೀ ಭಾಷಣಗಳ ಮೂಲಕ ಬರೀ ಬೆಂಕಿ ಹತ್ತಿಸುವಂಥದ್ದು ಒಂದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ ಬಿ ಜೆ ಪಿ ಸಂಸದರುಗಳು ರಾಜ್ಯದ ಸಮಸ್ಯೆಗಳು ಕ್ಷೇತ್ರದ ಸಮಸ್ಯೆಗಳನ್ನು ಎಫೆಕ್ಟಿವ್ ಆಗಿ ಕೇಂದ್ರದಲ್ಲಿ ಪಾರ್ಲಿಮೆಂಟಲ್ಲಿ ಪ್ರೆಸೆಂಟ್ ಮಾಡುವಂತ ಕೆಪಾಸಿಟಿ ನನಗೆ ಇರೋದ್ರಿಂದ ಟಿಕೆಟ್ ಕೊಟ್ಟಿದ್ದಾರೆ ನನಗೆ ಒಂದು ಅವಕಾಶ ಕಲ್ಪಿಸ್ಕೊಡಿ ಅಂತ ಮತದಾರರಲ್ಲಿ ನಾನು ಆ ಒಂದು ಕ್ಲೀನ್ ಇಮೇಜ್ ಇರೋದ್ರಿಂದನೇ ಯಾವುದೇ ರೀತಿಯಲ್ಲಿ ಪ್ರಶ್ನೆ ಮಾಡಕ್ ಆಗಲ್ಲ ಅಂತ ಹೇಳಿ ಸಮುದಾಯದ ವಿಚಾರಕ್ಕೆ ಸಂಬಂಧಪಟ್ಟಂತ ಮತ್ತೆ ಪಕ್ಷದ ವಿಚಾರಕ್ಕೆ ಮಾತ್ರ ಪ್ರಶ್ನೆ ಮಾಡುವಂತ ಒಂದು ಕೆಲಸವನ್ನು ಮಾಡ ಬಿಜೆಪಿ ಸಂಸದರು ಪಾಪ ಹತಾಶರಾಗಿ ನನಗೆ ಬಹಳ ಒಳ್ಳೆ ಸ್ನೇಹಿತರವರು ಕ್ಯಾಮ್ರಾ ಮುಂದ್ಗಡೆ ಆತರ ಬಂದು ನಮ್ಮನ್ನ ಬೈಯೋದು ಒಂದು ಬಿಟ್ಟರೆ ಅವರು ಎಲ್ಲ ದಾರಿಲಿ ಸಿಕ್ಕಿರಿ ಇಬ್ರು ನಾವು ಒಟ್ಟಿಗೆ ಕೂತು ಕಾಫಿ ಕುಡಿತೀವಿ ಮಾತಾಡ್ತೀವಿ ಕುಶಲೋಪರಿ ಮಾಡ್ಕ ಮಾಡ್ಕತ್ತೀವಿ ಅದು ಬಿಟ್ಟರೆ ರಾಜಕೀಯವಾಗಿ ಬಿಟ್ಟರೆ ವೈಯಕ್ತಿಕವಾಗಿ ನನಗೂ ಅವ್ರಿಗೂ ಏನು ದ್ವೇಷ ಇಲ್ಲ ಅದರಿಂದ ಹತಾಶರಾಗಿದ್ದಾರೆ ಅವರು ಅವ್ರಿಗೆ ಪಿಯವರು ಯಾಕೆ ಟಿಕೆಟ್ ತಪ್ಪಿಸಿರು ಅನ್ನುವಂಥದ್ದು ದಯಮಾಡಿ ಜನಗಳ ಮುಂದೆ ಹೇಳಿ ಬಿಜೆಪಿ ಅದು ಸ್ಪಷ್ಟನೆ ಕೊಡಲಿ ಅದರ ಬೇಸಿಸ್ ಮೇಲೆ ನಾವು ರಿಯಾಕ್ಟ್ ಮಾಡೋಣ ನನ್ನ ಉದ್ದೇಶ ಈಗ ಜನಸಾಮಾನ್ಯರಿಗೆ ನಾವು ಮುಂದೆ ತರುವಂಥ ಯೋಜನೆಗಳನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಜನಗಳಿಗೆ ಹೇಳಿ ನಮ್ಗೆ ಅವಕಾಶ ಕೊಡಿ ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಂತದ್ದು ಕೆಲಸದಲ್ಲಿ ನಿರಂತರವಾಗಿದ್ದೇನೆ ಇವರಿಗೆ ಕೊಡುವಂತ ಸ್ಟೇಟ್ಮೆಂಟ್ಗಳಿಗೆಲ್ಲ ರಿಯಾಕ್ಟ್ ಇಪ್ಪತ್ತಾರ ನಂತರ ಮಾಡೋಣ ಯತೀಂದ್ರ ಅವರ ಒಂದು ಪ್ರಚಾರ ಮತಯಾಚನೆ ನೋಡಿದ್ರೆ ಒಂದ್ ಕಡೆ ಉತ್ಸಾಹ ಜಾಸ್ತಿ ಆಗಿದೆ ಈ ಕ್ಷೇತ್ರದಲ್ಲಿ ಆತರದ್ದು ವಾತಾವರಣ ಇದೆ ಅಂತ ಅಲ್ಲ ನೂರಕ್ಕೂ ನೂರಷ್ಟು ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಚಾಮುಂಡಿರಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವು ಸ್ವಲ್ಪ ಸಮಸ್ಯೆ ಆಗಿದ್ದರಿಂದ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಅವರು ವಹಿಸಿದ್ದಾರೆ ಜವಾಬ್ದಾರಿಯನ್ನು ಅವರು ಈಗ ಎಲ್ಲ ಪಂಚಾಯತಿಗಳಿಗೆ ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸೊ ಅವರ ಜೊತೆಯಲ್ಲಿ ನಾವೆಲ್ಲ ಹೋಗ್ತಾ ಇದೀವಿ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಯತೀಂದ್ರ ಸಿದ್ದರಾಮಯ್ಯ ಲೀಡರ್ಶಿಪ್ ಎಲ್ಲರೂ ಒಪ್ಪಿ ಜನಗಳು ನಮ್ಮ ಕಾರ್ಯಕರ್ತರಲ್ಲ ಒಟ್ಟಾರೆ ಬಂದು ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಲ್ಲ ಒಂದು ಕಡೆ ಕಾಣಿಸುತ್ತೆ ಸರ್ ಮುಖ್ಯಮಂತ್ರಿಗಳನ್ನ ಕಳೆದ ಬಾರಿ ಕೈ ಆ ಮತದಾರರಲ್ಲೂ ಇದೆ ನಮ್ಮಲ್ಲೂ ಇದೆ ಅದು ರಿಪೀಟ್ ಆಗಬಾರ್ದು ಆ ನೋವನ್ನು ಸರಿಪಡಿಸುವಂತದಕ್ಕೆ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಲೀಡ್ ಕೊಡುವುದರ ಮೂಲಕ ಆ ಸಿದ್ದರಾಮಯ್ಯ ಸಾಹೇಬರಿಗೆ ಸ್ವಲ್ಪ ಕೊಂಚ ಮಟ್ಟಿಗೆ ಸಮಾನ ಸಮಾಧಾನ ತರುವಂಥ ಕೆಲಸವನ್ನ ಚಾಮುಂಡೇಶ್ವರ ಕ್ಷೇತ್ರ ಜನರು ಈ ಸರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಾಡ್ತಾರೆ ಎನ್ನುವಂಥದ್ದು ನಂಬಿಕೆ ನಮಗೆ ಬಿಜೆಪಿ ಸರ್ಕಾರದ ವೈಫಲ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಇದು ಫಲ ಕೊಡುತ್ತೆ ನೂರಕ್ಕೂ ನೂರಷ್ಟು ನಾವು ಏನು ಹೇಳ್ತೀವಿ ಅದನ್ನ ಮಾಡ್ತೀವಿ ಐದು ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಪಿ ಸಿ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯವರು ಸೈನ್ ಮಾಡಿ ಏನು ಕೊಟ್ಟರು ಅದೇ ರೀತಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತೆ ರಾಹುಲ್ ಗಾಂಧಿ ಅವರು ಸೈನ್ ಮಾಡಿ ಐದು ನ್ಯಾಯದ ಗ್ಯಾರಂಟಿಗಳು ಒಂದು ಲಕ್ಷ ರೂಪಾಯಿ ಒಂದು ಕುಟುಂಬದ ಮಹಿಳೆಗೆ ಒಂದು ವರ್ಷಕ್ಕೆ ರೈತರ ಸಾಲ ಮನ್ನಾ ಯುವಕರಿಗೆ ಉದ್ಯೋಗ ಒಂದು ಒಂದು ಲಕ್ಷ ರೂಪಾಯಿ ಉದ್ಯೋಗ ಈ ತರ ಐದು ಗ್ಯಾರಂಟಿಗಳು ಈ ಐದು ಗ್ಯಾರಂಟಿಗಳು ಸಬ್ ಗ್ಯಾರಂಟಿಗಳಿದೆ ಒಟ್ಟು ಇಪ್ಪತ್ತೈದು ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ ನಾವು ನೋಡಿದಂತ ನಡೆ ನಡೆಯುವ ಸರ್ಕಾರ ಸೊ ಇವೆಲ್ಲ ಬೇಕು ಅಂದ್ರೆ ಜನಸಾಮಾನ್ಯರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಬೆಂಬಲಿಸಿದ್ರೆ ಮಾತ್ರ ಅವಕಾಶ ಪಿಗೆ ಬರೀ ಭಾವನಾತ್ಮಕ ವಿಚಾರಗಳನ್ನ ಮೊನ್ನೆ ತಗೊಂಡು ನಿಮ್ಮನ್ನ ಹಾಳು ಮಾಡುವಂಥ ಕೆಲಸವನ್ನ ಮಾಡಿ ಆಗೇ ಇದೆ ಮತ್ತೆ ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ನಾವು ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರ ಮಾತುಗಳು ಮುಖ್ಯವಾಗಿ ಈ ಒಂದು ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳ ಒಂದು ಪ್ರಭಾವ ಇರಬಹುದು ಜೊತೆಗೆ ಡಿಕೆ ಶಿವಕುಮಾರ್ ಅವರ ಪ್ರಭಾವ ಇರಬಹುದು ಜೊತೆಗೆ ಯತೀಂದ್ರ ಸಿದ್ದರಾಮಯ್ಯನವರ ಒಂದು ಕಾರ್ಯವೈಖರಿ ಇರಬಹುದು ಜೊತೆಗೆ ಇಲ್ಲಿ ಬಿಜೆಪಿ ಸರ್ಕಾರ ಮಾಡಿರ್ತಕ್ಕಂಥ ಆಡಳಿತ ವೈಫಲ್ಯ ಏನಿದೆ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂತಹ ಸೌಲಭ್ಯಗಳೇನಿದ್ದಾವೆ ಇವೆಲ್ಲವೂ ಕೂಡ ನನಗೆ ಕೈ ಹಿಡಿಯುವ ವಾತಾವರಣ ಈಗ ಸಂಪೂರ್ಣವಾಗಿ ನಿರ್ಮಾಣವಾಗಿದೆ ಹೀಗಾಗಿ ಗೆಲ್ಲುವಂತಹ ವಾತಾವರಣ ಈಗ ನನಗೆ ನಿರ್ಮಾಣವಾಗಿದೆ ನನಗೆ ಗೆಲ್ಲುವಂತಹ ವಿಶ್ವಾಸವೂ ಇದೆ ಅಂತ मत करो कैमरा पर्सन जोते जो टी फाइव मैसूर